Hi hello, welcome back to Maya Jagathu channel. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಶುರು ಮಾಡ್ತಾ ಇದ್ದೀನಿ, ಹಿಟ್ಲರ್ ಕಲ್ಯಾಣ. ಹಾಗಾದರೆ ನೀ ಮಾಡಿದ ತಪ್ಪಿಗೆ ನಿನಗೆ ಶಿಕ್ಷೆ ಕೊಡಬೇಕು ಅಲ್ವಾ ಎಂದು ಕುತಂತ್ರದಿಂದ ನಗ್ತಾ ಕೇಳಿದನು ಹಿಟ್ಲರ್. ಹಿಟ್ಲರ್ ಸಾಹೇಬ, ಅವನ ನಗುವಿನಲ್ಲಿ ಅವಳಿಗೆ ಕುತಂತ್ರ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಸಾರಿ ಸರ್, ಇನ್ನೊಂದು ಸರಿ ಹೀಗೆ ಮಾಡೋದಿಲ್ಲ. ನಿಮಗಾಗಿ ನಾನು ಇನ್ನೊಂದು ದಿನ ಕ್ಯಾರಿಯರ್ನ ತರೋದಿಲ್ಲ ಎಂದು ಅವಳು ಮಾತು ಮುಗಿಸುವ ಮೊದಲೇ ಅವಳ ತುಟಿಗಳು ಅವನ ತುಟಿಗಳಿಗೆ ಬಂದಿಯಾಗಿದ್ವು. ತನ್ನ ಬಳಿ ಬರಲ್ಲವೆಂದು ಅವಳ ಮಾತು ಅವನಿಗೆ ಇಷ್ಟವಾಗಿರಲಿಲ್ಲ. ಜೊತೆಗೆ ಸೆಟ್ ಹುಡುಗರು ಕದ್ದು ನೋಡಿದ ನೋಟ ನೆನಪಾದಾಗ ಅವನಲ್ಲಿ ಕೋಪ ಆವೇಶ ಉಕ್ಕಿ ಹರಿತಾ ಇತ್ತು. ಆ ಕೋಪವನ್ನೆಲ್ಲ ಅವಳ ಮೇಲೆಯೇ ತೋರಿಸುತ್ತಾ ಅಕ್ಷತಾಗೆ ಉಸಿರುಗಟ್ಟುವಂತೆ ಮಾಡಿ ಮುತ್ತಿನ ತೀವ್ರತೆಯನ್ನು ಹೆಚ್ಚಿಸ್ತಾ 20 ನಿಮಿಷಗಳ ಕಾಲ ಅವಳ ತುಟಿಗಳನ್ನು ರೋಷದಿಂದ ಸವಿದು ರುಚಿ ನೋಡಿ ಅವಳನ್ನು ಬಿಟ್ಟನು. ಭಾರವಾಗಿ ಉಸಿರಾಡ್ತಾ ಇದ್ದ ಅಕ್ಷತಾ ನೋಡದೆ ಸೋಫಾದಲ್ಲಿ ಹೋಗಿ ಕುಳಿತು ಪಕ್ಕದಲ್ಲಿದ್ದ ನೀರಿನ ಬಾಟಲಿಯನ್ನು ಅವಳ ಮೇಲೆ ಎಸ್ದ. ಏನಾಗ್ತಾ ಇದೆ ಎಂದು ಅರಿಯದ ಸ್ಥಿತಿಯಲ್ಲಿದ್ದ ಅಕ್ಷತಾ ಮಡಿಲಿಗೆ ಬಿದ್ದ ಬಾಟಲಿಯನ್ನು ತೆಗೆದು ಘಟಘಟನೆ ಅರ್ಧ ಬಾಟಲ್ ನೀರು ಕುಡಿದ್ಬಿಟ್ಲು ಅಕ್ಷತಾ. ಅವಳು ನೀರು ಕುಡಿಯೋವರೆಗೂ ಸುಮ್ಮನೆ ಇದ್ದು ಊಟ ಬಡಿಸು ಎಂದನು ಹಿಟ್ಲರ್. ಅವಳು ಎದ್ದು ಬಂದು ಸೋಫಾದ ಮುಂದಿದ್ದ ಟೇಬಲ್ ಮೇಲೆ ಎಲ್ಲವನ್ನ ಸಿದ್ಧಪಡಿಸುತ್ತಾ ನೀರಿನ ಬಾಟಲಿಯನ್ನು ಟೇಬಲ್ ಮೇಲೆ ಇಡಲು ಹೋದಾಗ, ನಿಲ್ಲಿಸು, ನಿನಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ? ನೀನು ಕುಡಿದ ನೀರನ್ನು ನಾನು ಕುಡಿಬೇಕೇ? ಒಳಗಡೆ ಫ್ರಿಜ್ನಿಂದ ಇನ್ನೊಂದು ಬಾಟ್ಲಿ ತಗೊಂಡು ಬಾ ಎಂದನು. ಮೌನವಾಗಿ ಹೋಗಿ ಮಿನಿ ಫ್ರಿಜ್ನಿಂದ ಬಾಟಲಿ ತಂದು ಟೇಬಲ್ ಮೇಲೆ ಇಟ್ಟು ಪ್ಲೇಟ್ನಲ್ಲಿ ರೋಟಿ, ದಾಲ್, ಅನ್ನ ಮತ್ತು ಸಾರನ್ನ ಬಡಿಸಿ ಪಕ್ಕದಲ್ಲಿ ನಿಂತಳು. ಅಂದರೆ ಈಗ ನಾನು ರೋಟಿ ಹೇಗೆ ತಿನ್ನಬೇಕು? ನಿನ್ನ ಕಪ್ಪು ಕೈಗಳಿಂದ ನೀನು ತಿನ್ನಿಸಿದ್ರೆ ನಾನು ತಿನ್ನಬೇಕಾ ಎಂದು ಹುಬ್ಬೇರಿಸಿದ ಹಿಟ್ಲರ್. ಬ್ಯಾಗ್ನಲ್ಲಿದ್ದ ಫೋರ್ಕ್ ಜೊತೆಗೆ ಒಂದು ಸ್ಪೂನನ್ನು ಕೂಡ ಪ್ಲೇಟ್ನಲ್ಲಿ ಇಟ್ಲು. ಅಂದರೆ ನಿನ್ನ ಕೈಯಿಂದ ನನಗೆ ತಿನ್ನಿಸಬಾರ್ದು ಅಂತ ಮೊದಲೇ ಎಲ್ಲವನ್ನ ಸಿದ್ಧವಾಗಿ ತಂದಿದ್ದೀಯಾ ಎಂದು ಮತ್ತೆ ಹುಬ್ಬನ್ನು ಎತ್ತರಿಸಿದ. ಸೌರಭ್ ಅಡ್ಡಾದಿಡ್ಡಿವಾದಕ್ಕೆ ತಲೆ ಗಿರಗಿರನೆ ತಿರುಗಿತು ಅಕ್ಷತಾಗೆ. ಉತ್ತರವಾಗಿ ಏನು ಹೇಳಬೇಕು ಅಂತ ತಿಳಿಲಿಲ್ಲ. ಹಾಗಾಗಿ ಮೌನವಾಗಿ ನಿಂತ್ಬಿಟ್ಲು ಅಕ್ಷತಾ. ಹಾಗೆ ಸುಮ್ಮನೆ ನಿಂತರೆ ಏನರ್ಥ? ಹ್ಞೂ ಅಥವಾ ಹ್ಞೂ ಏನಾದರೂ ಒಂದು ಹೇಳಿ ಸಾಯಿ ಎಂದು ಜೋರಾಗಿ ಕೂಗಿದ. ಅವನ ಧ್ವನಿ ನಡುಗಿ ಹೋದ ಅಕ್ಷತಾ ಹ್ಞೂ ಹ್ಞೂ ಎನ್ನುತ್ತಾ ಅಡ್ಡಾದಿಡ್ಡಿಯಾಗಿ ತಲೆ ಅಲ್ಲಾಡಿಸಿದ್ಲು. ಕೋಲೆ ಬಸವನ ಹಾಗೆ ಯಾಕೆ ತಲೆ ಅಲ್ಲಾಡ್ತೀಯ? ನೀನು ನನಗೋಸ್ಕರ ಊಟ ತಂದಿದ್ದೀಯಾ, ಸರಿ ತಾನೇ? ನನ್ನ ಕೈ ಸರಿ ಇಲ್ಲದ ಕಾರಣ ನಾನೇ ತಿನ್ನಲಾರೆ ಎಂದು ನಿನಗೂ ಗೊತ್ತು, ಸರಿ ತಾನೇ? ಹಾಗಾದರೆ ನನಗೆ ತಿನ್ನಿಸಲೇ ತಾನೇ ಬಂದಿದ್ದು ನೀನು? ಹಾಗಿದ್ರೆ ತಿನ್ನಿಸು ಎನ್ನುತ್ತಾ ಅವಳನ್ನು ಒಮ್ಮೆಲೆ ತನ್ನ ಬಳಿಗೆ ಎಳೆದು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಸೊಂಟದ ಸುತ್ತ ಕೈ ಹಾಕಿ ಕಾಣ್ತಾ ಇದ್ದ ಸೊಂಟವನ್ನು ಕೆಂಪಗಾಗುವವರೆಗೂ ಹಿಚುಕ್ತಾ ಭುಜದ ಮೇಲಿದ್ದ ಬ್ಲೌಸನ್ನು ಪಕ್ಕಕ್ಕೆ ಸರಿಸಿ ತಿನ್ಸು ಎಂದು ಬಾಯಿ ತೆರೆದ. ಕ್ಷಣಕ್ಕೊಂದು ಅವತಾರ ತೋರಿಸ್ತಾ ಇದ್ದ ಸೌರಭ್ನ ನೋಡಿ ಭಯಭೀತಳಾದ್ಲು ಅಕ್ಷತಾ. ಏ ಡಸ್ಕಿ, ತಿನ್ಸೋಕೆ ಬಂದ್ಬಿಟ್ಟು ತಿನ್ಸು ಅಂದರೆ ಹೀಗೆ ಮರದ ಗೊಂಬೆ ಥರ ಬಿಗಿದುಕೊಂಡು ಕೂತಿದೀಯಲ್ಲೇ ಎಂದು ಮತ್ತೊಮ್ಮೆ ಹತ್ತಿರದಲ್ಲಿದ್ದ ಅವಳ ಕುತ್ತಿಗೆಯ ಮೇಲೆ ಕಚ್ಚಿ ಅವಳನ್ನು ಈ ಲೋಕಕ್ಕೆ ವಾಪಸ್ ಕರ್ಕೊಂಡು ಬಂದ. ಹಾ ಎಂದು ಕಿರುಚಲು ಹೋಗಿ ಸೌರಭ್ ಎಚ್ಚರಿಕೆ ನೆನಪಾಗಿ ಸುಮ್ಮನೆ ಪಕ್ಕಕ್ಕೆ ಸರಿಯಲು ನೋಡಿದ್ಲು. ತೆಳ್ಳಗಿದ್ದ ಅವಳ ಹೊಟ್ಟೆಯ ಮೇಲೆ ತನ್ನ ಅಂಗೈಯನ್ನು ಅಡ್ಡ ಇಟ್ಟು ಅವಳು ಎಲ್ಲಿಯೂ ಕದಲದಂತೆ ಗಟ್ಟಿಯಾಗಿ ತನ್ನತ್ತ ಎಳ್ಕೊಂಡ. ಎಲ್ಲಿಗೆ ಹೋಗ್ತಾ ಇದ್ದೀಯಾ ಡಸ್ಕಿ? ನಾನು ದುಡ್ಡು ಕೊಟ್ಟು ಕೊಂಡ್ಕೊಂಡು ನನ್ನ ಸೇವಕಿ ನೀನು. ನಾನು ಹೇಳಿದ ಹಾಗೆ ನೀನು ಕೇಳಬೇಕು. ಸೊ ಈಗ ನೀನು ನನಗೋಸ್ಕರ ಊಟ ತಂದಿದ್ದೀಯ, ಹಾಗಾಗಿ ನೀನೇ ತಿನ್ನಿಸು, ಅದು ಹೀಗೆಯೇ ಎಂದು ಅವಳ ಕಿವಿಯ ಬಳಿ ಭಾರವಾದ ಧ್ವನಿಯಲ್ಲಿ ಹೇಳಿ ತಕ್ಷಣವೇ ಆ ಕಿವಿಯೋಲೆಯನ್ನು ಕಚ್ಚಿ ಹಾಂ ಇಡು ಎಂದ. ಕನಿಷ್ಠ ಅಲುಗಾಡಲು ಸಹ ಅವಕಾಶವಿಲ್ಲದಂತೆ ಹೆಬ್ಬಾವಿನಂತಿದ್ದ ಆ ಹಿಡಿತಕ್ಕೆ ಪಾಪ ಅವಳು ಕದಲಲು ಆಗಲಿಲ್ಲ. ಹಾಗೆಯೇ ಇದ್ದು ತಿನ್ನಿಸಲು ಕೂಡ ಆಗಲಿಲ್ಲ. ತಿನ್ನಿಸಲು ಪ್ರಯತ್ನಿಸ್ತಾ ಇದ್ದರೂ ಕೂಡ ಕದಲಲು ಸಾಧ್ಯವಾಗದಿದ್ದಾಗ ಸೌರಭ್ ಮಾತ್ರ ತನ್ನ ಕೈಗಳಿಂದ ತುಟಿಗಳಿಂದ ತನ್ನ ಕೆಲಸವನ್ನು ಮುಂದುವರಿಸಿದ್ದ. ಸುಮ್ಮನೆ ಅತ್ತ ಇತ್ತ ಚಟಪಡಿಸ್ತಿದ್ದ ಅಕ್ಷತಾನ ನೋಡಿ, ಛೇ, ಯಾಕೆ ಹೀಗೆ ಚಟ್ಪಡಿಸ್ತಾ ಇದ್ದೀಯಾ, ಸುಮ್ಮನೆ ಕೂರಲು ಆಗೋದಿಲ್ವೇ ಎಂದು ಕುತ್ತಿಗೆಯ ಚರ್ಮವನ್ನು ಹಲ್ಲಿನಿಂದ ಹಿಡಿದು ಎಳೆದ. ಮೈಯೆಲ್ಲ ಜುಮ್ಮೆಂದಿತ್ತು. ಅದು ಸರ್, ನೀವು ಹೀಗೆ ಹಿಡ್ಕೊಂಡ್ರೆ ನಿಮಗೆ ಹೇಗೆ ತಿನ್ನಿಸ್ಲಿ ಎಂದಳು. ಏನೇ ನನ್ನನ್ನೇ ಪ್ರಶ್ನೆ ಮಾಡ್ತೀಯಾ ಎಂದು ಸೊಂಟದ ಮೇಲೆ ಜೋರಾಗಿ ಗಿಲ್ಲಿದ. ಸೌರಭ್ ಪ್ರಶ್ನೆಗೆ ಮುಖ ಸಣ್ಣಗೆ ಮಾಡಿಕೊಂಡ್ಳು. ಆ ಮುಖಭಾವ ನೋಡಿ ಸೌರಭ್ ಮುಖದಲ್ಲಿ ಒಂದು ಸಣ್ಣ ನಗೆ ಮಿಂಚಿ ಮಾಯವಾಯಿತು. ಪಾಪ ಆ ಮಿಂಚನ್ನು ಕೂಡ ಅಕ್ಷತಾ ನೋಡಲೇ ಇಲ್ಲ. ಕೊನೆಗೆ ಅಕ್ಷತಾ ಕಷ್ಟ ದೊಡ್ಡ ಮನಸ್ಸಿನಿಂದ ಅರ್ಥ ಮಾಡಿಕೊಂಡ ಸೌರಭ್ ಅಲ್ಲಿವರೆಗೂ ಅವಳನ್ನು ಹಿಂದಿನಿಂದ ತಬ್ಕೊಂಡಂತೆ ಕೂರಿಸ್ಕೊಂಡಿದ್ದವನು ಅವಳ ಅನುಕೂಲಕ್ಕಾಗಿ ತನ್ನ ತೊಡೆ ಮೇಲೆ ಅವಳನ್ನು ಪಕ್ಕಕ್ಕೆ ತಿರುಗಿಸಿ ಕೂರಿಸಿ ಪ್ಲೇಟನ್ನು ತೆಗೆದು ಅವಳ ತೊಡೆ ಮೇಲಿಟ್ಟು ಈಗ ಇಡು ಎಂದ. ಇದೇ ಅದೃಷ್ಟವೆಂದುಕೊಂಡು ಅದೇ ಸ್ಥಿತಿಯಲ್ಲಿದ್ದುಕೊಂಡು ರೊಟ್ಟಿಯನ್ನು ಮುರಿದು ಪಲ್ಯದೊಂದಿಗೆ ಸೇರಿಸಿ ತಿನ್ನಿಸ್ತಾ ಇದ್ದರೆ ಅವನು ತನ್ನ ಬೆರಳುಗಳಿಂದ ಅವಳ ಹೊಕ್ಕಳಿಗೆ ಸುತ್ತ ಗೀಚುತ್ತಾ ಬಾಯಿ ತೆರೆದ. ಸೌರಭ್ ಚೇಷ್ಟೆಗಳಿಗೆ ನಡುಗುವ ಕೈಗಳಿಂದ ಅವನ ಬಾಯಿಗೆ ಊಟ ಇಡ್ತಾ ಇದ್ಲು. ಸೌರಭ್ ಆರಾಮವಾಗಿ ತಿಂತ ಅವಳ ಕೊರಳಿನ ಮೂಳೆಯನ್ನು ನೋಡ್ತಾ ಇದ್ದ.
ಡಸ್ಕಿ ಎಂದ ಮತ್ತಿನಲ್ಲಿ ತನ್ನ ಉದ್ದನೆಯ ಬೆರಳುಗಳಿಂದ ಅವಳ ಹೊಕ್ಕಳಿನ ಆಳವನ್ನು ಅಳೆಯುತ್ತಾ. ಪಾಪ ಅಕ್ಷತಾ, ಅವನ ಚೇಷ್ಟೆಗಳಿಗೆ ಹುಚ್ಚು ಹಿಡಿತಾ ಇತ್ತು ಅವಳಿಗೆ. ಹಾಂ ಎಂದು ಸಣ್ಣಗೆ ಆ ಧ್ವನಿ ಹೊರಗೆ ಬಂತೋ ಇಲ್ವೋ ಎನ್ನುವಷ್ಟು ಮೆಲ್ಲಗೆ ಹೇಳಿದ್ಲು. ಚೇಷ್ಟೆಗಳ ಟೆನ್ಷನ್ನಿಂದ ಇನ್ನಷ್ಟು ಒಳಗೆ ಹೋಗ್ತಾ ಇದ್ದ ಅವಳ ಹೊಟ್ಟೆಯನ್ನು ಮುಟ್ಟುತ್ತಾ, ನೀನು ತಿಂದಿಯಾ ಎಂದು ಕೇಳಿದ ಸೌರಭ್. ಇಲ್ಲ ಸರ್, ಇಲ್ಲ ಎಂದಳು. ಛೇ, ಎಷ್ಟು ಸಲ ಹೇಳಬೇಕು ನಿನಗೆ, ನನ್ನ ಮನೆಯಲ್ಲಿ ಇರೋಷ್ಟು ದಿನ ಹೊಟ್ಟೆ ತುಂಬ ತಿನ್ನಬೇಕು ಅಂತ. ನಿನ್ನ ಆಸಾಮಿ ಹತ್ತಿರ ಹೋದ್ಮೇಲೆ ನೀನು ತಿಂದರೆ ತಿನ್ನು, ತಿನ್ನದೇ ಇದ್ದರೆ ಹಾಗೇ ಇರು, ನನಗೇನು. ಆದರೆ ಇಲ್ಲಿ ನನ್ನ ಹತ್ರ ಇರೋಷ್ಟು ದಿನ ಮಾತ್ರ ತಿನ್ನಬೇಕು, ತಿನ್ನಲೇಬೇಕು, ಅರ್ಥ ಆಯ್ತಾ ಎಂದು ತನ್ನ ಕೈಗಳಲ್ಲಿ ಸಿಕ್ಕಿದ ಅವಳ ಸೊಂಟವನ್ನು ಗಟ್ಟಿಯಾಗಿ ಒತ್ತಿದ. ಹಾಂ, ಅರ್ಥವಾಯಿತು ಎಂಬಂತೆ ಮೆಲ್ಲಗೆ ತಲೆಯಾಡಿಸಿದ್ಲು. ಅರ್ಥವಾಯಿತು ಅಂತ ಹೇಳಿ ಹಾಗೆ ಹುಚ್ಚು ಕುರಿಯಂತೆ ತಲೆಯಾಡಿಸುವ ಬದಲು ತಿನ್ನಬಹುದು ಅಲ್ವೇ ಎಂದ ಸೌರಭ್. ತಿಂತಾ ಇದ್ದೇನೆ ಎಂದು ರೊಟ್ಟಿಯ ಒಂದು ತುಂಡನ್ನು ಮುರಿದುಕೊಂಡ್ಲು. ಅದನ್ನು ನೋಡಿ ನಗುತ್ತಾ, ಗುಡ್, ಈಗ ನೀನು ತಿಂದ್ಬಿಡು ಎಂದ ಮರುಕ್ಷಣವೇ. ನಂತರ ನಿಲ್ಲಿಸು ಎಂದು ಜೋರಾಗಿ ಕಿರ್ಚಿದ. ಆ ಕಿರುಚಾಟಕ್ಕೆ ಕೈಯಲ್ಲಿದ್ದ ರೊಟ್ಟಿ ತುಂಡನ್ನು ಪ್ಲೇಟ್ನಲ್ಲೇ ಬಿಟ್ಲು ಅಕ್ಷತಾ. ಏನು ಎಂಬಂತೆ ನೋಡಿದ್ಲು. ಏನೇ, ನಾನು ತಿನ್ನು ಅಂದ ತಕ್ಷಣ ತಿನ್ಬಿಡೋದೆ? ನೀನು ತಿಂದರೆ ನಿನ್ನ ಎಂಜಲ್ನ ನಾನು ಹೇಗೆ ತಿನ್ನೋದು ಎಂದು ಅವಳ ಕುತ್ತಿಗೆಯ ಮೇಲೆ ಮುತ್ತು ಕೊಟ್ಟು ಕೇಳಿದ. ಎಂಜಲು ಎಂದು ಬಾಯಿಯಲ್ಲಿ ಹೇಳುತ್ತಲೇ ಅವನು ಮಾಡ್ತಾ ಇದ್ದ ಕೆಲಸಗಳಿಗೆ ಏನು ಹೇಳಬೇಕು ಅಂತ ತಿಳಿಯದೆ ಅಕ್ಷತಾ ಅವನ ಮುಖವನ್ನೇ ನೋಡಿದ್ಲು. ಏ ಡಸ್ಕಿ, ಇನ್ನೂ ಎಷ್ಟು ಹೊತ್ತು ತಿನ್ನಿಸ್ತೀಯಾ? ಹೀಗೆ ಆರಾಮವಾಗಿ ನನ್ನ ತೊಡೆ ಮೇಲೆ ಕುಳಿತು ನಿನ್ನ ಮಾಯೆಯಲ್ಲಿ ನನ್ನನ್ನು ಕೆಡವಿಕೊಂಡು ಶಾಶ್ವತವಾಗಿ ನನ್ನ ಹೆಂಡತಿಯಾಗಿರಲು ಯೋಚಿಸ್ತಾ ಇದೀಯಾ ಎಂದು ಕುತ್ತಿಗೆಯ ಮೇಲೆ ಶುರುವಾದ ಅವನ ನಾಲಿಗೆಯ ಪ್ರಯಾಣ ಭುಜದ ಮೇಲಿದ್ದ ಬ್ಲೌಸನ್ನು ಪಕ್ಕಕ್ಕೆ ಸರಿಸಿ ಅಲ್ಲಿಗೆ ತಲುಪ್ತಿತ್ತು. ಅಕ್ಷತಾ ನಡುಗುವ ಸ್ವರದಲ್ಲಿ ಪ್ಲೀಸ್ ಪ್ಲೀಸ್ ಸರ್ ಎಂದಳು. ಅವನ ಸ್ಪರ್ಶಕ್ಕೆ ಮೈಯೆಲ್ಲ ಕರೆಂಟ್ ಹರಿದಂತಾಗಿತ್ತು ಅಕ್ಷತಾಗೆ. What please dusky ಎಂದ ಮತ್ತಿನಲ್ಲಿ ಸೌರಭ್. ನೀವು ಹೀಗೆ ಮಾಡಿದರೆ ನನಗೆ ಏನು ಹಾಗೋ ಆಗ್ತಾ ಇದೆ, ನಾನು ನಿಮಗೆ ತಿನ್ನಿಸಲು ಆಗ್ತಾ ಇಲ್ಲ ಸರ್ ಎಂದಳು ಧೈರ್ಯ ಮಾಡಿ. ಹಾಗಾದರೆ ಯಾಕೆ ಇಲ್ಲಿಗೆ ಬಂದೆ, ಹೋಗು ಇಲ್ಲಿಂದ ಎಂದು ಕೋಪದಿಂದ ಅವಳನ್ನು ತಳ್ಳಿದ. ನೀವು ಇನ್ನೂ ಪೂರ್ತಿಯಾಗಿ ತಿಂದಿಲ್ಲ ಸರ್, ಪ್ಲೀಸ್ ತಿಂದ್ಬಿಡಿ ಎಂದಳು ಮತ್ತೆ. ಹಾಗಾದರೆ ತಿನ್ನಿಸು ಎಂದು ಮತ್ತೆ ತನ್ನ ಕೈಗಳನ್ನು ಅವಳ ಸೊಂಟದ ಮೇಲೆ ಹಾಕಿದ. ನಿಜ ಹೇಳಬೇಕು ಅಂದರೆ ಸೌರಭ್ ಕೈ ಅವನ ಅನುಮತಿ ಇಲ್ಲದೇ ಅಕ್ಷತಾನ ಸುತ್ತಕೊಳ್ತಾ ಇತ್ತು. ಅದನ್ನು ತಡೆಯಲು ಸೌರಭ್ಗೂ ಕೂಡ ಆಗ್ತಾ ಇರಲಿಲ್ಲ. ಅನಿವಾರ್ಯವಾಗಿ ಅದೇ ಸ್ಥಿತಿಯಲ್ಲಿದ್ದು ಸೌರಭ್ಗೆ ತಿನ್ನಿಸ್ತಾ ಮಧ್ಯೆ ಮಧ್ಯೆ ಅವನು ಮಾಡುವ ತುಂಟಾಟಗಳಿಗೆ ಕಕ್ಕಾಬಿಕ್ಕಿಯಾಗ್ತಾ ಅಂತೂ ಇಂತೂ ಊಟನ ತಿನ್ನಿಸಿ ಮುಗಿಸಿದ್ಲು ಅಕ್ಷತಾ. ಸುಮಾರು ಮುಕ್ಕಾಲು ಗಂಟೆ ಕಾಲ ಆರಾಮವಾಗಿ ತಿಂದ ಸೌರಭ್ ಊಟ ಮುಗಿಸುವಷ್ಟರಲ್ಲಿ ಅಕ್ಷತಾ ಕುತ್ತಿಗೆ, ಭುಜದ ಜೊತೆಗೆ ಸೊಂಟವೂ ಕೂಡ ಕೆಂಪು ಬಣ್ಣಕ್ಕೆ ಬಳ್ಕೊಂಡಿತ್ತು. ಅಬ್ಬಾ ಎಂದುಕೊಂಡು ಅಕ್ಷತಾ ಸೌರಭ್ ಮೇಲಿಂದ ಎದ್ದು ನಿಲ್ತಿದ್ದಂತೆ ತಕ್ಷಣ ಅವಳ ಸುತ್ತ ಕಾಲುಗಳಿಂದ ಬಂಧಿಸಿ ತನ್ನತ್ತ ಎಳೆದುಕೊಂಡ. ಎಳೆದುಕೊಂಡು ಸೊಂಟದ ಹತ್ತಿರ ಒಂದು ಮುತ್ತನಿಟ್ಟ. ಸೂಕ್ಷ್ಮ ಪ್ರದೇಶದಲ್ಲಿ ಅವನ ತೇವ ತುಟಿಗಳ ಸ್ಪರ್ಶ ಅವಳನ್ನು ನಿಲ್ಲಗೊಡಿಸಲಿಲ್ಲ.
ಅವನ ಗುರುಕು ಮೀಸೆಯ ಉಂಟು ಮಾಡಿದ ಕಚಗುಳಿಗೆ ಮೈ ಬಳಕಿಸುತ್ತಾ ಭಯದಿಂದಲೇ ಅವನ ಕೂದಲೊಳಗೆ ಬೆರಳನ್ನಿಟ್ಟಳು. ಅವಳ ಆಳವನ್ನು ಅಳೆಯುವ ಕೆಲಸದಲ್ಲಿದ್ದ ಸೌರಭ್ಗೆ ಆಗ ಅಕ್ಷತಾ ಹಿಡಿದುಕೊಂಡಿದ್ದು ದೊಡ್ಡ ವಿಷಯವಾಗಿ ಅನಿಸಲಿಲ್ಲ. ಇಬ್ಬರೂ ಮೋಹಾವೇಶ ಹೆಚ್ಚಾಗಿ ಸೌರಭ್ ಅವಳ ಸೀರೆಯ ನೆರಿಗೆಯನ್ನು ಫಟ್ ಎಂದು ಎಳೆಯುವ ಸಮಯದಲ್ಲಿ ಸೌರಭ್ ಫೋನ್ ರಿಂಗಾಯಿತು. ಇಬ್ಬರೂ ಕೂಡ ಒಮ್ಮೆಲೆ ಪ್ರಜ್ಞೆಗೆ ಬಂದರು. ಡಿಸ್ಟರ್ಬ್ ಆದ ಸೌರಭ್ ಫೋನ್ ಮಾಡಿದವರ ಮೇಲೆ ಕೋಪವನ್ನು ಮುತ್ತಿನ ರೂಪದಲ್ಲಿ ಅಕ್ಷತಾ ಮೇಲೆ ತೋರಿಸಿದ. ಉಸ್ ಎಂದು ಅವಳ ಬಾಯಿಂದ ಬಂದ ಸದ್ದಿಗೆ ಅವಳನ್ನು ಬಿಡುತ್ತಾ ದೂರ ಸರಿಸಿ, ಛೀ ಡಸ್ಕಿ, ಏನು ಮಾಡ್ತಾ ಇದೀಯಾ? ಹೀಗೆ ನನ್ನನ್ನು ಇನ್ನಷ್ಟು ಹತ್ತಿರ ಮಾಡಿಕೊಂಡು ನನ್ನೊಂದಿಗೆ ಶಾಶ್ವತವಾಗಿ ಸೆಟ್ಲ್ ಆಗಬೇಕು ಅಂತ ದೊಡ್ಡ ಪ್ಲ್ಯಾನ್ ಮಾಡಿದ್ದೀಯಲ್ಲೇ ಎಂದು ಕೋಪದಿಂದ ನೋಡಿದ. ಅಕ್ಷತಾ ಕೂಡ ಕೋಪದಿಂದ ಸೌರಭ್ನತ್ತ ನೋಡಿದಾಗ, ಏಯ್ ಏನದು ನೋಟ, ಕಣ್ಣು ಕೆಳಗೆ ಮಾಡು ಮೊದಲು, ಇನ್ನೊಮ್ಮೆ ನನ್ನನ್ನು ಹಾಗೆ ಕೋಪದಿಂದ ನೋಡಿದರೆ ಕಣ್ಣು ಕಿತ್ಬಿಡ್ತೀನಿ ಎಂದು ಅವಳ ಮೇಲೆ ಬಂದ ಆ ರಭಸಕ್ಕೆ ಕೋಪಕ್ಕೆ ತಲೆಯನ್ನು ತಗ್ಗಿಸಿದ್ಲು ಅಕ್ಷತಾ. ಬೇಗ ಹೋಗೆ ಇಲ್ಲಿಂದ, ನನ್ನ ತಲೆ ಕೆಡಿಸ್ಬೇಡ, ಇಲ್ಲಿಗೆ ಬಂದಿದ್ದೀಯಾ ತಲೆ ಕೆಡಿಸಲು ಅಂತಾನೆ ಎಂದು ಅಸಹನೆಯಿಂದ ಮಾತಾಡಿದ. ಅಕ್ಷತಾ ಸೀರೆ ಸರಿಪಡಿಸ್ಕೊಂಡು ಕ್ಯಾರಿಯರ್ ಬ್ಯಾಗಿನಲ್ಲಿಟ್ಟು ಹೊರಡಲು ಸ್ಕ್ರಾಫ್ ಕಟ್ಕೊಳ್ತಾ ಇದ್ದಾಗ ಮತ್ತೆ ಅಕ್ಷತಾ ಸೊಂಟ ಹಿಡಿದು ತನ್ನತ್ತ ಎಳೆದುಕೊಂಡು ಸ್ಕ್ರಾಫ್ ಕಟ್ಟಿಕೊಳ್ಳದಂತೆ ಕೈಗಳನ್ನು ತಡೆದು ಸಹಜ ಬಣ್ಣದಿಂದ ಹೊಳೆತಾ ಇದ್ದ ಅವಳ ತುಟಿಗಳನ್ನು ಸ್ಪರ್ಶಿಸಿದ. 10 ನಿಮಿಷಗಳ ಕಾಲ ಮುತ್ತನ್ನು ಮುಂದುವರೆಸಿದ. ಏನಿದು ಡಸ್ಕಿ, ಹೀಗೆಯೇ ಹೋಗ್ತೀಯಾ ಎಂದು ಸೊಂಟವನ್ನು ಸರಿಪಡಿಸುತ್ತಾ ಕೇಳಿದ. ಗೊಂದಲದಿಂದ ಮುಖ ಮಾಡಿ, ಈ ಸಲ ಪಿನ್ಸ್ ಕೂಡ ಹಾಕ್ಕೊಂಡಿದ್ದೀನಿ ಅಲ್ವಾ ಸರ್ ಎಂದಳು. ಹಾಗಾದರೆ ಏನಿದು ಇಲ್ಲಿ ಸಣ್ಣದಾಗಿ ಕಾಣ್ತಾ ಇದೆ? ನಿನ್ನ ದೇಹ ಪ್ರತಿಯೊಂದು ಇಂಚು ನನಗೆ ಮಾತ್ರ ಸ್ವಂತ, ಅದರಲ್ಲೂ ಈ ಭಾಗ ಇದು ನನ್ನ ಸ್ವಂತ ಆಸ್ತಿ ಎಂದು ಸೊಂಟವನ್ನು ತೋರಿಸ್ತಾ ಹೇಳಿ, ಇದು ಇಂಚಲ್ಲ ಮಿಲಿಮೀಟರ್ ಕೂಡ ಹೊರಗೆ ಕಾಣಬಾರ್ದು ಎಂದು ತನ್ನ ಶರ್ಟ್ ಬಿಚ್ಚಿ ಅಕ್ಷತಾಗೆ ಹಾಕಿ, ಈಗ ಸ್ಕ್ರಾಫ್ ಕಟ್ಕೋ ಎಂದ ಗಂಭೀರವಾಗಿ. ಹಾಂ ಎಂದು ಶರ್ಟ್ನ ಬಟನ್ ಹಾಕ್ಕೊಂಡು ಮುಖಕ್ಕೆ ಸ್ಕ್ರಾಫ್ ಕೂಡ ಕಟ್ಕೊಂಡು, ಈಗ ಹೋಗ್ಲೇ ಸರ್ ಎಂದಳು. ಹಾಂ ಹೌದು, ನಿನ್ನನ್ನು ಇಲ್ಲಿಗೆ ಯಾರು ಕರ್ಕೊಂಡು ಬಂದರು? ನಾನು ಇಲ್ಲಿ ಇರ್ತೀನಿ ಅಂತ ನಿನಗೆ ಹೇಗೆ ಗೊತ್ತು ಎಂದು ಕೇಳಿದ. ಅಣ್ಣನವರನ್ನು ಕೇಳಿದೆ, ಅವರು ಡ್ರೈವರ್ಗೆ ಹೇಳಿ ಇಲ್ಲಿ ಕಳಿಸ್ಕೊಟ್ರು ಎಂದಳು. ಅಣ್ಣ? ಯಾರು ಆ ಅಣ್ಣ ನಿನಗೆ ಎಂದು ಕೇಳಿದ ಸೌರಭ್. ವಾಚ್ಮ್ಯಾನ್ ಅಣ್ಣ ಅವರು ಸರ್ ಎಂದಳು. ಸೌರಭ್ ಹಲ್ಲು ಕಡಿಯುತ್ತಾ, ಹೀಗೆ ವಾಚ್ಮ್ಯಾನ್ಗಳಿಗೆ ಅಣ್ಣ, ಕೆಲಸದವಳಿಗೆ ಅಕ್ಕ ಅನ್ನೋದನ್ನು ನಿಲ್ಲಿಸು, ಕನಿಷ್ಠ ನನ್ನ ಮನೆಯಲ್ಲಿ ಇರುವಷ್ಟು ದಿನವಾದರೂ ಎಂದು ಕೋಪದಿಂದ ಹೇಳಿದ. ಅಕ್ಷತಾ ಮುಖ ಸಣ್ಣಗೆ ಮಾಡಿಕೊಂಡು ನೋಡಿದಾಗ, ಏನೇ ಗೂಬೆಯಂತೆ ನೋಡ್ತಾ ಇದೀಯಾ? ನಿನಗೆ ಏನು ಹೇಳಿದೆ? ನಾನು ನನ್ನ ಮುಂದೆ ಇರುವಾಗ ನಿನ್ನ ಕಣ್ಗಳನ್ನು ಮೇಲೆತ್ತಿ ನೋಡಲೇಬಾರ್ದು, ಅರ್ಥ ಆಯ್ತಾ? ತಲೆ ತಗ್ಸ್. ಹಾಂ ಎಂದಳು ಅಕ್ಷತಾ.
ಮತ್ತೆ ಅವಳ ಗದ್ದದ ಕೆಳಗೆ ಕೈಯಿಟ್ಟು ಮುಖವನ್ನು ಮೇಲಕ್ಕೆತ್ತಿ, ನಾನು ನಿನ್ನ ತಲೆ ತಗ್ಗಿಸು ಅಂತ ಹೇಳಲಿಲ್ಲ, ಮನೆಗೆ ಹೋದ ತಕ್ಷಣ ಊಟ ಮಾಡು ಎಂದು ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿ, ಸರಿ ಇನ್ನು ನಡಿ ಎಂದನು ಸೌರಭ್. ಕ್ಯಾರವಾನ್ನಿಂದ ಕೆಳಗೆ ಇಳಿಯುತ್ತಿದ್ದ ಅಕ್ಷತಾ ಮೈ ಮೇಲೆ ಸೌರಭ್ ಶರ್ಟ್ ಇತ್ತು. ಆದರೆ ಸೌರಭ್ ನೋಟ ಮಾತ್ರ ಅಲ್ಲಿದ್ದ ಸೆಟ್ ಹುಡುಗರ ಮೇಲಿತ್ತು. ಸೌರಭ್ ಜೊತೆ ನಡೀತಾ ಇದ್ದ ಅಕ್ಷತಾಳನ್ನು ಇಡೀ ಸಿನಿಮಾ ತಂಡ ನೋಡ್ತಾ ಇತ್ತು. ಸೌರಭ್ ಶರ್ಟು ಹಾಕ್ಕೊಂಡಿದ್ದ ಅಕ್ಷತಾ ಮತ್ತು ಶರ್ಟ್ ಇಲ್ಲದೆ ಇದ್ದ ಸೌರಭ್ನನ್ನೇ ಅವರು ವಿಚಿತ್ರವಾಗಿ ನೋಡ್ತಾ ಇದ್ರು. ಆದರೆ ಅವರ ನೋಟವನ್ನು ಕ್ಯಾರೇ ಮಾಡದೆ ಸೆಟ್ ಹುಡುಗರನ್ನು ಸುಟ್ಟು ಹಾಕುವ ಹಾಗೆ ನೋಡ್ತಾ ಅಕ್ಷತಾ ಸೊಂಟದ ಸುತ್ತ ಕೈ ಹಾಕಿ ತನ್ನೆಡೆಗೆ ಮತ್ತಷ್ಟು ಎಳೆದುಕೊಂಡನು ಸೌರಭ್. ಸೌರಭ್ ನೋಟದಲ್ಲಿದ್ದ ಬೆಂಕಿಗೆ ಆ ಇಬ್ಬರು ಸೆಟ್ ಹುಡುಗರು ಹೆದರಿ ತಲೆ ತಗ್ಗಿಸಿದ್ರು. ಅವರನ್ನು ನೋಡಿ ಒಂದು ರೀತಿಯ ವಕ್ರನಗೆಯನ್ನು ನಗುತ್ತಾ ಅಕ್ಷತಾಳನ್ನು ಕಾರಿನವರೆಗೂ ಕೂಡ ಕರ್ಕೊಂಡು ಹೋದನು. ಶೂಟಿಂಗ್ ನೋಡ್ತಾ ದೂರದಲ್ಲಿ ನಿಂತಿದ್ದ ಡ್ರೈವರ್ ಬರುವುದರೊಳಗೆ ಅಕ್ಷತಾನ ಕಾರ್ನಲ್ಲಿ ಕುಳಿತುಕೊಳ್ಳುವಂತೆ ಕಣ್ಸನ್ನೆಯಲ್ಲೇ ಹೇಳಿದ ಸೌರಭ್. ಅಕ್ಷತಾ ಮೌನವಾಗಿ ಕಾರ್ನಲ್ಲೇ ಕುಳಿತುಕೊಂಡು ತಲೆ ಎತ್ತಿ ಸೌರಭ್ನನ್ನು ನೋಡಿದ್ಲು. ಸರ್ ಶರ್ಟ್ ಎಂದು ಮುಂದಕ್ಕೆ ಮಾತನಾಡಲು ಸೌರಭ್ ಕೋಪದಿಂದ, ಏನು ನೀನು ಹಾಕೊಂಡಿರುವ ಬಟ್ಟೆಯನ್ನು ನಾನು ಮತ್ತೆ ಹಾಕೊಳ್ಬೇಕಾ? ಏಯ್ ಡಸ್ಕಿ, ಏನು ಮಾತಾಡ್ತಾ ಇದೀಯ ನೀನು? ನಾನಂದರೆ ಭಯ ಕಡಿಮೆ ಆಯಿತಾ ನಿನಗೆ ಎಂದು ಗದರಿದನು. ಹಾಂ ಸರ್, ಅದು ಅಲ್ಲ, ಹಾಗಲ್ಲ ಸರ್, ನಿಮಗೆ ಶರ್ಟ್ ಇರಲಿಲ್ವಲ್ಲ ಅಂತ ತೊದಲಿಸಿ ಅದಕ್ಕೆ ಕೇಳಿದೆ ಎಂದಳು. ಅಂದರೆ ನಿನಗೆ ಕೊಟ್ಟ ಶರ್ಟ್ ಬಿಟ್ಟು ನನ್ನ ಹತ್ರ ಬೇರೆ ಬಟ್ಟೆನೇ ಇಲ್ವಾ? ನಿನ್ನ ಹಾಗೆ ನಾನು ದುಡ್ಡಿಲ್ದವನು ಅಂತ ಅಂದ್ಕೊಂಡಿದೀಯಾ ಎಂದನು. ಅಕ್ಷತಾ ಮತ್ತೆ ಸುಮ್ಮನಾದ್ಲು. ಯಾಕೆ ಅಂದರೆ ಏನಂದರೆ ಮತ್ತೆ ಇನ್ನೇನಂತಾನೋ ಎಂಬ ಭಯ ಅವಳಿಗೆ. ಅಷ್ಟರಲ್ಲಿ ಕಾರ್ ಡ್ರೈವರ್ ಅಲ್ಲಿಗೆ ಬಂದ. ಡ್ರೈವರ್ನನ್ನು ಕೋಪದಿಂದ ನೋಡಿ ಮನೆಗೆ ಕರ್ಕೊಂಡು ಹೋಗು ಎಂದು ಹೇಳಿ ಅವರು ಹೋದ ತಕ್ಷಣ ಮತ್ತೆ ಕ್ಯಾರವನ್ಗೆ ಹೊರಟನು. ಕ್ಯಾರವನ್ ಹೊರಗೆ ನಿಂತಿದ್ದ ತನ್ನ ಅಸಿಸ್ಟೆಂಟ್ನನ್ನು ನೋಡಿ ಒಳಗಡೆ ಕರೆದನು. ಅಯ್ಯೋ ಮತ್ತೆ ಏನಾಯ್ತಪ್ಪ ಈ ಸರ್ಗೆ, ಈ ಹಿಟ್ಲರ್ಗೆ ಅಂದ್ಕೊಂಡು ಇಷ್ಟೊಂದು ಕೋಪದಲ್ಲಿದ್ದಾರಲ್ಲ ಎಂದುಕೊಳ್ಳುತ್ತಾ ಭಯದಿಂದಲೇ ಒಳಗಡೆ ಹೋದ. ಸೌರಭ್ ಒಳಗಿನಿಂದ ಶರ್ಟ್ ಹಾಕ್ಕೊಂಡು ಬರ್ತಾ ಇರೋದು ಕಂಡಿತು. ಸೌರಭ್ ಮುಂದೆ ಹೋಗಿ ಸರ್ ಎಂದನು. ಶೂಟಿಂಗ್ಗೆ ಅರ್ಧ ಗಂಟೆ ತಡವಾಗಿ ಬರ್ತೀನಿ ಎಂದು ಡೈರೆಕ್ಟರ್ಗೆ ಹೋಗಿ ತಿಳಿಸು. ಹಾಗೆಯೇ ಸೆಟ್ ಹುಡುಗರಾದ ಆ ಇಬ್ಬರನ್ನು ನಾನು ಬರ್ ಹೇಳಿದೆ ಎಂದು ಇಲ್ಲಿಗೆ ಕಳುಹಿಸ್ಕೊಡು ಎಂದನು. ಓಕೆ ಸರ್ ಎಂದು ಹೊರಟು ಹೋದ ಅಸಿಸ್ಟೆಂಟ್ ಸುಂದರ್. 5 ನಿಮಿಷಗಳ ನಂತರ ಸುಂದರ್ ಹೇಳಿದಂತೆ ಇಬ್ಬರು ಭಯದಿಂದಲೇ ಕ್ಯಾರವನ್ ಒಳಗಡೆ ಬಂದರು. ಸೋಫಾದ ಮೇಲೆ ಕಾಲು ಮಡ್ಚಿಕೊಂಡು ಕುಳಿತು ಸೌರಭ್ ಕೂಲಾಗಿ ಫೋನಲ್ಲಿ ಕ್ಯಾಂಡಿ ಕ್ರಶ್ ಆಡ್ತಾ ಇದ್ದ. ಸೌರಭ್ ಕೋಪ ಆ ತಂಡದ ಬಹುತೇಕ ಎಲ್ರಿಗೂ ಗೊತ್ತೇ ಇತ್ತು. ಕೋಪ ಬಂದರೆ ಎದುರಿಗಿದ್ದವರಿಗೆ ನರಕ ತೋರಿಸ್ತಾನೆ. ಅಕ್ಷತಾ ಜೊತೆ ಕ್ಯಾರವನ್ನಿಂದ ಇಳಿಯುವಾಗ ಅವನು ನೋಡಿದ ನೋಟವೇ ಹೇಳ್ತಾ ಇತ್ತು, ಆ ಹುಡುಗಿಯನ್ನು ನೋಡಿ ಅವರು ಎಷ್ಟು ದೊಡ್ಡ ತಪ್ಪು ಮಾಡಿದ್ದಾರೆ ಎಂದು. ಎದೆಯಲ್ಲಿ ಅಪಾಯದ ಗಂಟೆಗಳು ಜೋರಾಗಿ ಬಾರಿಸ್ತಾ ಇದ್ವು. ತಮ್ಮ ಹೃದಯ ಬಡಿತವೇ ಕಿವಿ ಕೇಳಿಸಿ ಹೋಗುವಷ್ಟು ಜೋರಾಗಿ ಕೇಳಿಸ್ತಿತ್ತು. ಭಯದಿಂದಲೇ ಒಂದೊಂದು ಹೆಜ್ಜೆ ಮುಂದಿಟ್ಟು ಸರ್ ಎಂದನು ಇಬ್ಬರಲ್ಲಿ ಒಬ್ಬ.
ಅವರು ಒಳಗಡೆ ಬಂದಿದ್ದು ಮೊದಲೇ ತಿಳಿದಿದ್ರೂ ಕೂಡ ಫೋನಿಂದ ಕಣ್ಣುಗಳನ್ನು ಮಾತ್ರ ಪಕ್ಕಕ್ಕೆ ತಿರುಗಿಸಿ ಆಗ ತಾನೇ ಅವರನ್ನು ನೋಡಿದನಂತೆ, ಹೋ ಬಂದ್ರಾ, ಬನ್ನಿ ಎಂದನು ಕೂಲಾಗಿ. ಯಾವಾಗಲೂ ಕೋಪದ ಮೂಡ್ನಲ್ಲಿ ಇರ್ತಾ ಇದ್ದ ಸೌರಭ್ ಧ್ವನಿಯಲ್ಲಿದ್ದ ಶಾಂತತೆಯನ್ನು ನೋಡಿ ಬಿರುಗಾಳಿಯ ಹಿಂದಿನ ವಾತಾವರಣದಂತೆ ಭಾಸವಾಗಿ ಇಬ್ಬರು ಕೂಡ ಭಯದಿಂದ ಸತ್ತಂತಾದರು. ಸರಿಯಾಗಿ 10 ನಿಮಿಷಗಳ ನಂತರ ಮೂಗು ಬಾಯಿ ಎಲ್ಲೆಂದರಲ್ಲಿ ಹರಿತಾ ಇದ್ದ ರಕ್ತವನ್ನು ಒರೆಸಿಕೊಳ್ಳದೆ ಸೌರಭ್ ಕಾಲುಗಳ ಮೇಲೆ ಬಿದ್ದಿದ್ದ ಅವರನ್ನು ನೋಡುತ್ತಾ ಅವನ ಮುಖದಲ್ಲಿ ಒಂದು ರಾಕ್ಷಸ ನಗು ಇತ್ತು. ಸರಿಯಾಗಿ 10 ನಿಮಿಷಗಳ ಹಿಂದೆ ಸೌರಭ್ ಶಾಂತತೆಗೆ ಹೆದರಿ ಅವನ ಹತ್ತಿರ ಹೋಗಿ ಸರ್ ಎಂಬ ಮಾತು ಅವರ ಬಾಯಿಂದ ಹೊರಬರಲೇ ಇಲ್ಲ. ಅಷ್ಟರಲ್ಲಿ ಸೌರಭ್ ತನ್ನ ಕೈಯಲ್ಲಿದ್ದ ಫೋನನ್ನು ಪಕ್ಕದ ಸೋಫಾಗೆ ಎಸೆದು ಮುಷ್ಟಿ ಬಿಗಿದು ಅವರ ಮೂಗು ಬಾಯಿ ಒಂದಾಗುವಂತೆ ಹೊಡೆದಿದ್ದ. ಆ ಏಟಿಗೆ ಎಲ್ಲಿಂದಲೂ ರಕ್ತ ಚಿಮ್ಮಿ ಕ್ಷಮಿಸಿ ಎಂದು ಕೇಳುತ್ತಾ ಸೌರಭ್ ಕಾಲುಗಳ ಮೇಲೆ ಬಿದ್ದುಬಿಟ್ರು. ಸರ್ ಪ್ಲೀಸ್ ಸರ್, ನಮ್ಮನ್ನು ಕ್ಷಮಿಸ್ಬಿಡಿ ಸರ್, ಇನ್ನೊಮ್ಮೆ ಮೇಡಮ್ ಕಡೆ ನೋಡೋದಿಲ್ಲ ಎಂಬ ಮಾತು ಪೂರ್ಣಗೊಳ್ಳುವ ಮೊದಲೇ ಕಾಲುಗಳ ಮೇಲೆ ಬಿದ್ದಿದ್ದ ಇಬ್ಬರನ್ನ ಕಾಲಿಂದ ಒದೆಯುತ್ತಿದ್ದಂತೆ ಇಬ್ಬರೂ ಕೂಡ ಸೌರಭ್ ಕಾಲುಗಳಿಂದ 6 ಅಡಿ ದೂರದಲ್ಲಿ ಎರಡು ದಿಕ್ಕಿಗೆ ಬಿದ್ದಿದ್ರು. ಸರ್ ಪ್ಲೀಸ್ ಸರ್ ಕ್ಷಮಿಸಿ, ಇನ್ನೆಂದಿಗೂ ಕೂಡ ಮೇಡಮ್ನ ಅವರನ್ನು ಕಣ್ಣೆತ್ತಿಯೂ ಕೂಡ ನೋಡೋದಿಲ್ಲ ಎಂದರು ಇಬ್ಬರು. ನೀವು ಕ್ಷಮೆ ಕೇಳಬೇಕಾಗಿದ್ದು ನನ್ನನ್ನಲ್ಲ, ನೀವು ಕಾಲಿಗೆ ಬೀಳಬೇಕಾಗಿದ್ದು ನನ್ನ ಕಾಲುಗಳ ಮೇಲಲ್ಲ ಎಂದನು ಸೌರಭ್. ಅದನ್ನು ಕೇಳಿ ಮೊದಲನೆಯವನಿಗೆ ಅರ್ಥವಾಗಿ, ಅರ್ಥ ಆಯಿತು ಸರ್, ಮೇಡಮ್ ಕಾಲುಗಳನ್ನು ಹಿಡಿದು ಕ್ಷಮೆ ಕೇಳ್ತೀವಿ ಸರ್, ಪ್ಲೀಸ್ ನಮ್ಮನ್ನು ಬಿಟ್ಬಿಡಿ ಎಂದರು. ಅವರ ಭಯವನ್ನು ನೋಡಿ ಸೌರಭ್ ವಿಕೃತವಾಗಿ ನಗುತ್ತಾ, ಎಸ್ ವೆರಿ ಗುಡ್, ನೀವು ಹಿಡಿಯಬೇಕಾದದ್ದು ಮೇಡಮ್ ಕಾಲುಗಳನ್ನೇ, ಆದರೆ ಅದಕ್ಕೂ ಮುಂಚೆ ನನ್ನ ಶಿಕ್ಷೆಯನ್ನು ತೆಗೆದುಕೊಂಡು ಆಮೇಲೆ ಮೇಡಮ್ ಶಿಕ್ಷೆಗೆ ರೆಡಿಯಾಗಿ ಎಂದನು ಸೌರಭ್. ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾಯಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಮತ್ತಷ್ಟು ಇಷ್ಟಪಡೋರು ಜಾಯಿನ್ ಬಟನ್ಗಳು ಕೂಡ ಮೆಂಬರ್ಶಿಪ್ಪಲ್ಲಿ ತಗೋಬೋದು. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.